ಗೊರವ ಗಿರೀಶನ ವಿರುದ್ಧ ಸಿಡಿದೆದ್ದ ಜೈನ ಸಮಾಜ. ನಾಲ್ಕು ತಿಂಗಳ ನಂತರ ಎದ್ದು ನಿಂತ ಜೈನರು. ಪ್ರಿಯ ವೀಕ್ಷಕರೇ, ಸೂಪರ್ ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ಸೌಜನ್ಯ ಕಗ್ಗೊಲೆ ಆದಾಗಿನಿಂದ ಅವಳ ಪರವಾಗಿ ಶುರುವಾದ ಹೋರಾಟಕ್ಕೆ ಈಗ ಬರೋಬ್ಬರಿ ಹನ್ನೆರಡು ವರ್ಷಗಳು. ಅವತ್ತು ಮಹೇಶ್ ಶೆಟ್ಟಿ Timmarodi ಮತ್ತು ಸಹಚರರು ಶುರು ಮಾಡಿದ ಸಹೋದರಿ ಸೌಜನ್ಯ ಪರ ಹೋರಾಟ ಕಾಲ ಕಳೆದಂತೆ ತನ್ನ ಮೂಲ ಉದ್ದೇಶವನ್ನ, ನೈಜತೆಯನ್ನ ಕಳೆದುಕೊಂಡು ಹೆಸರು, ಹವಾ, ಹಣ ಮಾಡೋ ದಂಧೆಯಾಗಿ ಮಾರ್ಪಟ್ಟಿದ್ದಲ್ಲದೆ ನೈತಿಕತೆ ಇಲ್ಲದ ನಾಲಾಯಕ ಜನಗಳು ಈ ಹೋರಾಟದ ಮುಂಚೂಣಿಗೆ ಬರಲು ಶುರು ಮಾಡಿದರು. ಇದಕ್ಕೆ ದೊಡ್ಡ ಉದಾಹರಣೆ ಅಂದ್ರೆ ಹುಸಿ ಬಾಂಬ್ ಹೀರೋ, ಸಂಘಟನೆ ಹೆಸರಲ್ಲಿ ಹಣ ದೋಚಿದ ಖದೀಮ ಗೊರವ ಗಿರೀಶ ಮಟ್ಟಣ್ಣವರ್. ಇವನ ಹೋರಾಟ ಹಾರಾಟ ನೋಡುವ ಮೊದಲು ಇವನ ಹಿನ್ನೆಲೆಯನ್ನ ಸ್ವಲ್ಪ ತಿಳಿದುಕೊಳ್ಳಿ. ಈ ಬಾಂಬ್ ಗಿರೀಶ ಹುಟ್ಟಿದ್ದು ಹದಿಮೂರು ಜುಲೈ ಹತ್ತೊಂಬತ್ ನೂರ ಎಪ್ಪತ್ತೆಂಟರಲ್ಲಿ. ಲೋಕನಾಥ ಮತ್ತು ನಾಗರತ್ನಮ್ಮನವರ ಎರಡನೆಯ ಕುಲಪುತ್ರ ಇವನು. ಧಾರವಾಡದಲ್ಲಿ primary, high school, degree, master degree ಎಲ್ಲ ಮುಗಿಸಿ ಎರಡ್ ಸಾವಿರದ ಎರಡರಲ್ಲಿ ಪಿ ಎಸ್ ಐ ಎಕ್ಸಾಮ್ ಕೂಡ ಪಾಸ್ ಮಾಡಿಕೊಂಡು ಸ್ಟೇ ವಿಕೆಟ್ ಸಬ್ ಇನ್ಸ್ಪೆಕ್ಟರ್ ಆಗಿ ನೇಮಕ ಆಗ್ತಾನೆ. ಕಲಬುರಗಿ ಜಿಲ್ಲೆಯ ಆಳಂದದಲ್ಲಿ ಇವನ ಮೊದಲ ಪೋಸ್ಟಿಂಗ್. ಮುಂದೆ ಅಫ್ಜಲ್ಪುರ, ಯಡ್ರಾಮಿ, ಚೌಕ್ ಬಜಾರ್ ಸೇರಿದಂತೆ ಹಲವಾರು ಠಾಣೆಗಳಲ್ಲಿ ಕೆಲಸ ಮಾಡಿ ಅನೇಕ ಎಡವಟ್ಟುಗಳನ್ನ ಮಾಡಿಕೊಂಡು ಗಿರೀಶ ಎರಡ್ ಸಾವಿರದ ಮೂರರ ನವೆಂಬರ್ ಒಂದನೇ ತಾರೀಕಿಗೆ ವಿಧಾನಸೌಧದಲ್ಲಿ ಒಂದಿಷ್ಟು ಜಿಲೆಟಿನ್ ಕಡ್ಡಿಗಳನ್ನ ಇಟ್ಟು, ನೆನಪಿರಲಿ, ಬಾಂಬ್ ಅಲ್ಲ, ಜಿಲೆಟಿನ್ ಕಡ್ಡಿಗಳನ್ನ, ಅವುಗಳನ್ನ ಇಟ್ಟಾದ ಮೇಲೆ ಹೊರಗಡೆ ಹೋಗಿ ಪೊಲೀಸ್ ಸ್ಟೇಷನ್ಗೆ ಕರೆ ಮಾಡಿ ವಿಧಾನಸೌಧಕ್ಕೆ ಬಾಂಬ್ ಬಿಟ್ಟು ಬಿಟ್ಟಿದ್ದೇನೆ ಅಂತ ಹೇಳಿ ಅರೆಸ್ಟ್ ಆಗ್ತಾನೆ. ಜನ ಮರಳು ಜಾತ್ರೆ ಮರಳು ಅನ್ನೋ ಹಾಗೆ ಅನ್ಯಾಯ ಭ್ರಷ್ಟಾಚಾರ ನೋಡಲಾಗದೆ ವಿಧಾನಸೌಧಕ್ಕೆ ಬಾಂಬ್ ಬಿಟ್ಟು ಬಿಟ್ಟಿದ್ದಾನೆ ಅಂತ ಜನ ಇವನನ್ನ ಹಾಡಿ ಹೊಗಳಿ ಈ ಹುಸಿ ಬಾಂಬ್ ಗಿರೀಶನನ್ನ ಹೀರೋ ಮಾಡಿ ಬಿಡ್ತಾರೆ. ಮಳ್ಳ ಜನರ ಮೆಚ್ಚುಗೆ ಅಭಿಮಾನವನ್ನೇ ಬಂಡವಾಳ ಮಾಡಿಕೊಂಡ ಗಿರೀಶ ಮುಂದೆ ರಾಜಕೀಯ, ಸಿನಿಮಾ ರಂಗ, ಸಂಘಟನೆ ಹೀಗೆ ಹಲವಾರು ರಂಗಗಳಲ್ಲಿ ಕಾಲಿಟ್ಟು ಹಣ, ಹೆಸರು, ಹವಾ ಮಾಡಿಕೊಂಡು ಮೆರೆಯೋಕೆ ಶುರು ಮಾಡ್ತಾನೆ. ಇರಲಿ, ಇಂಥ ಜೀರೋಗಳು ಬೇಕಾದಷ್ಟು ಜನರಿದ್ದಾರೆ, ಅವರಲ್ಲಿ ಇವನು ಒಬ್ಬ. ಆದ್ರೆ ನಾವಿಲ್ಲಿ ವಿಡಿಯೋ ಮಾಡ್ತಿರೋದು ಇವನ ಭವ್ಯ ಇತಿಹಾಸವನ್ನು ಹೇಳೋದಕ್ಕಾಗಲಿ ಅಥವಾ ತೇಜೋವಧೆ ಮಾಡೋದಕ್ಕಾಗಲಿ ಖಂಡಿತ ಅಲ್ಲ. ಇದಕ್ಕೆ ಕಾರಣ ಆ ಒಂದು ವಿಷಯ ಅದೇನು ಅಂತ ಒಂದ್ಸಲ ನೋಡಿ.
ಜೈನ ರಾಜರು ನೋಡಿ, ಒಂದು ತಪ್ಪು ಎಲೆಯಾಗಿದೆ ನಮ್ಮ ಇತಿಹಾಸ ಪುಸ್ತಕಗಳಲ್ಲಿ. ಮೊಘಲರು ದಾಳಿ ಮಾಡಿದ್ರು, ಎಸ್ ಕರೆಕ್ಟ್, ಹೌದು ತಾನೆ?
ಫ್ರೆಂಚರು ದಾಳಿ ಮಾಡಿದರು, ಇಂಗ್ಲೀಷರು ದಾಳಿ ಮಾಡಿದರು, ಎಸ್ ಒಪ್ಕೊಳ್ತೀವಿ. ಜೈನರ ಬಗ್ಗೆ ಏನಿದೆ, ಯಾವತ್ತಿಗೂ ಕೂಡ ತೀರ್ಥಂಕರ ಬಗ್ಗೆನೇ ವಿವರಣೆ ಇದೆ ಇತಿಹಾಸ ಪುಸ್ತಕದಲ್ಲಿ. ಆ ರಾಜರು ದಾಳಿ ಮಾಡಿದ್ದಿದೆಯಾ? ಅವರು ದಾಳಿ ಮಾಡಿದ್ದಾರೆ. ತುಳುನಾಡಿನಲ್ಲಿ ಅತಿ ಹೆಚ್ಚು ಹಿಂದೂಗಳನ್ನು ಜೈನ ಧರ್ಮಕ್ಕೆ ಕನ್ವರ್ಷನ್ ಮಾಡಿದ್ದಾರೆ. ಜೈನ ಧರ್ಮಕ್ಕೆ ರಾಜರ ಕ್ರೂರತೆ ಯಾವ ರೀತಿ ಮೊಘಲರ ಕ್ರೂರತೆಯನ್ನು ಇತಿಹಾಸ ಪುಟಗಳಲ್ಲಿ ಬರೆದ್ರು, ಜೈನ ರಾಜರ ಕ್ರೂರತೆಯನ್ನು ಇತಿಹಾಸ ಪುಟಗಳಲ್ಲಿ ಯಾರೂ ಬರೀಲಿಲ್ಲ. ಬರೆದಿದ್ದನ್ನು ಇವರು ಸುಟ್ಟು ಹಾಕಿದ್ದಾರೆ. ಬರೀ ನಾವು ಬಾಹುಬಲಿಯ ಬಗ್ಗೆ ಹೇಳ್ತೇವೆ, ಎಸ್ ಅವ್ರು ನಮ್ಮ ಒಳ್ಳೆ ವ್ಯಕ್ತಿತ್ವ. ತೀರ್ಥಂಕರ ಬಗ್ಗೆ ಅವರು ಹೌದು ಗುರುಗಳು, ಅವ್ರ ಗುರುಗಳು ಅದನ್ನೇ ಹೇಳ್ತಾರೆ ಹೊರತು ಇಲ್ಲಿ ಜೈನ ರಾಜರ ಕ್ರೂರತೆ ಎಷ್ಟು ಇತ್ತಂತ ಹೇಳಿದರೆ, ಆ ಬಾಹುಬಲಿ ಬೆಟ್ಟವನ್ನು ಕೆತ್ತಿದಂಥವನನ್ನ ಕೈಯನ್ನೇ ಕತ್ತರಿಸಾಕ್ತಾರೆ ರಾಜ ಅಲ್ವಾ? ಅದನ್ನು ಯಾಕೆ ಇತಿಹಾಸ ಪುಟಗಳಿಂದ ವಂಚಿತವನ್ನಾಗಿ ಮಾಡಿದರು? ಜೈನರ ದಬ್ಬಾಳಿಕೆ, ಜೈನರ ಕ್ರೂರತೆ ಇಲ್ಲಿ ಕೆಲವೊಂದಿಷ್ಟು ಹಿರಿಯರು ನಮಗೆ ಹೇಳ್ತಾರೆ, ಅವರು ಇದರಿಂದ ಬಂದಿದ್ದು ಪುರಾತನ. ಇಲ್ಲಿ ಜೈನ ಲ್ಯಾಂಡ್ಲಾರ್ಡ್ಸ್ ಏನಿರ್ತಾರಲ್ಲ, ಜಮೀನ್ದಾರರ ಪದ್ಧತಿ ಹೆಂಗಿತ್ತು ಜೈನರದ್ದು, ಇಲ್ಲಿ ರಾಜರ ಪದ್ಧತಿ ಅವಾಗ ಹೆಂಗಿತ್ತು ಅಂತ ಹೇಳಿದರೆ, ಹಿಂದೂಗಳು ಮದುವೆ ಆದರೆ ಮೊದಲು ಅವ್ರ ಹತ್ರ ಕಳಿಸ್ಬೇಕಾಗಿತ್ತಂತೆ, ಹೆಂಡ್ತಿನ ಮೊದಲು ಅವ್ರ ಹತ್ರ ಕಳಿಸ್ಬೇಕು. ಅವಾಗ ಆ ರೀತಿ ದಬ್ಬಾಳಿಕೆ ಇತ್ತು. ಆ ದಬ್ಬಾಳಿಕೆಯನ್ನು ಯಾರೂ ಬರೀಲಿಲ್ಲ. ಬರೀ ತೀರ್ಥಂಕರ ಬಗ್ಗೆ ಬರೀದ್ರು, ಎಸ್ ಒಳ್ಳೇದದು. ಆದರೆ ಜೈನರು ಕೂಡ ರಾಜರಿದ್ರು ತಾನೆ, ಬಲ್ಲಾಳ ರಾಜರಿದ್ರು ತಾನೆ. ಕ್ರೂರತೆಯನ್ನು ಯಾಕೆ ಬರೀಲಿಲ್ಲ? ಅದನ್ನ ಯಾಕೆ ಮುಚ್ಚಿಟ್ರಿ? ಆ ಕ್ರೂರತೆಯಿಂದನೇ ಇವತ್ತು ಧರ್ಮಸ್ಥಳ ಹಿಂದೂಗಳಿಂದ ಜೈನರಿಗೆ ಹೋಗ್ಬಿಡ್ತು. ಬ್ರಿಟಿಷರು ಬಕೆಟ್ ಹಿಡಿದು, ಬ್ರಿಟಿಷರಿಗೆ ಕಾಲ್ನೆಕ್ಕಿ ಬಕೆಟ್ ಹಿಡಿದು ಅವರ ವಶಕ್ಕೆ ತಗೊಂಡ್ರು. ಇಷ್ಟಾಗಿದೆ.
ನೋಡಿದ್ರಲ್ಲ ವೀಕ್ಷಕರೇ, ಪವಿತ್ರವಾದ ಜೈನ ಧರ್ಮದ ಬಗ್ಗೆ, ಅದರ ಭವ್ಯವಾದ ಇತಿಹಾಸದ ಬಗ್ಗೆ ಈ ಬಾಂಬ್ ಗಿರೀಶ ಬೊಗಳಿದ್ದನ್ನ. ಇದು ಇವನ ಹೊಲಸು ಮನಸ್ಸಿನ ವಿಕೃತಿ ಅಲ್ಲ. ಜೈನ ಧರ್ಮದ ಬಗ್ಗೆ ಇವನು ಅಷ್ಟೊಂದು ಬೊಗಳ್ತಾ ಇದ್ದಾನಲ್ಲ, ಅದಕ್ಕೆ ಒಂದೇ ಒಂದು ಸಾಕ್ಷಿಯಾಗಲಿ ಪುರಾವೆಗಳಾಗಲಿ ಈ ಗೊರವನ ಹತ್ರ ಇಲ್ಲ. ಅದರ ಬಗ್ಗೆ ಕೇಳಿದ್ರೆ ಆ ಎಲ್ಲ ಸತ್ಯವನ್ನ ಇತಿಹಾಸದ ಪುಟಗಳಿಂದಲೇ ಸುಟ್ಟು ಹಾಕಿದ್ದಾರೆ ಅನ್ನೋ ಬೊಗಳೆ ಬೇರೆ. ಅಲ್ಲಪ್ಪ ಅವಿವೇಕಿ, ಆ ಎಲ್ಲ ಸಾಕ್ಷಿಗಳು ಸುಟ್ಟು ಹೋಗಿದ್ದಾವೆ, ನಾಶಗೊಳಿಸಿದ್ದಾರೆ ಅಂತೀಯಲ್ಲ, ಮತ್ತೆ ನಿನಗೆ ಹೇಗೆ ಇದೆಲ್ಲ ಗೊತ್ತಾಯ್ತು? ಮಿಸ್ಟರ್ ಮುಠಾಳನವರ್, ಇದೆಲ್ಲ ನಾಟಕ ನಿಲ್ಲಿಸಿಬಿಡು, ಇನ್ನು ನಿನ್ನ ಆಟ ನಡೆಯೋದಿಲ್ಲ. ವೀಕ್ಷಕರೇ, ಈ ಧರ್ಮಸ್ಥಳ, ಹೆಗ್ಗಡೆ ಮತ್ತು ಸಹೋದರಿ ಸೌಜನ್ಯಳ ಬಗ್ಗೆ ನಾವು ಜಾಸ್ತಿ ಮಾತಾಡೋಕೆ ಹೋಗಲ್ಲ. ಎಸ್ ಐ ಟಿ ತನಿಖೆ ನಡೀತಿದೆ. ಅದ್ಯಾವನೋ ಮುಸುಗುದಾರಿ ಭೀಮಾ ಹೇಳಿದ ಕಡೆಯಲ್ಲೆಲ್ಲ ನೆಲ ಅಗೆಯುತ್ತಿದ್ದಾರೆ. ಇಲ್ಲಿಯವರೆಗೂ ಏನೂ ಸಿಕ್ಕಿಲ್ಲ. ಇದು ಈ ನಕಲಿ ಹೋರಾಟಗಾರರಿಗೆ ಅಂಟು ಸುಟ್ಟು ಹಾಕಿದೆ. ಇದನ್ನ ತಡೆದುಕೊಳ್ಳಲಾರದೆ ಇವರೆಲ್ಲ ಹುಚ್ಚರಾಗಿ ಹೋಗಿದ್ದಾರೆ.
ಅದಕ್ಕೆ ಇಷ್ಟೆಲ್ಲ ಹೈ ಡ್ರಾಮಾ ಕೂಡ ಮಾಡ್ತಾ ಇದ್ದಾರೆ. ನಾವು ಆ ಮಂಜುನಾಥನಲ್ಲಿ ಬೇಡಿಕೊಳ್ಳೋದು ಇಷ್ಟೇ, ನ್ಯಾಯ ಗೆಲ್ಲಲಿ. ಇತ್ತೀಚಿನ ಒಳ್ಳೆಯ ಬೆಳವಣಿಗೆ ಅಂದ್ರೆ ಇಷ್ಟು ದಿನ ಗಾಢ ನಿದ್ರೆಯಲ್ಲಿದ್ದ ಜೈನ ಸಮಾಜ ಈಗ ಎಚ್ಚೆತ್ತುಕೊಂಡಿದೆ. ಈ ನಕಲಿ ಹೋರಾಟಗಾರರ ವಿರುದ್ಧ, ಅಧರ್ಮಿಗಳ ವಿರುದ್ಧ ಶ್ರೀಮುನಿಗಳ ನೇತೃತ್ವದಲ್ಲಿ ದೊಡ್ಡ ಆಂದೋಲನ ಶುರುವಾಗಿದೆ. ಇದು ನಿಲ್ಲದೆ ನಿರಂತರವಾಗಿರಲಿ, ಧರ್ಮಕ್ಕೆ ಜಯವಾಗಲಿ.
ನಾವು ಯಾರಿಗೆ ಅನ್ಯಾಯ ಮಾಡಿಲ್ಲ, ಮಾಡೋದಿಲ್ಲ. ಮತ್ತು ನಮಗೆ ಅನ್ಯಾಯ ಮಾಡಿದವ್ರು ನಾವು ಗಪ್ಪಿಡೋದಿಲ್ಲ. ಸ್ವಾಭಾವಿಕ ಐತಿ. ಪ್ರತಿಯೊಬ್ಬ ವ್ಯಕ್ತಿ ಒಳಗೆ ಮಾನವತಾವಾದ ಇರ್ತೈತಿ. ಇದು ನಮ್ಮ ಭಾರತೀಯ ಸಂಸ್ಕೃತಿನೇ ಐತಿ. ನಮ್ಮ ನಮ್ಮ ಸಮಾಜ ಒಳಗೆ, ನಮ್ಮ ನಮ್ಮ ಧರ್ಮದೊಳಗೆ ಬೆಂಕಿ ಹಚ್ಚೋ ಕೆಲಸ ನಿಮ್ಮ ಹತ್ರ ಮಾಡಬೇಡ. ಹಿಂದೂಗಳಿಗೆ, ಜೈನರಿಗೆ, ಬ್ರಾಹ್ಮಣರಿಗೆ ಒಬ್ರಿಗೊಬ್ರು ದ್ವೇಷ ಮಾಡಿ ಏನು ನಮ್ಮ ಭಾರತದ ಏಕತೆ, ವಿವಿಧತೆಯಲ್ಲಿ ಏಕತೆ ಇದೆ, ನಾವು ಭಾವೈಕ್ಯತೆ ಬದುಕಾಕತ್ತೀವಿ. ಅಂಥದ್ರ ವಿಷ ಬೀಜ ಬಿತ್ತು ಕೆಲಸ ಯಾಕೆ ಮಾಡ್ತೇಪ್ಪ? ಜೈನ ಧರ್ಮ ನಿನಗೇನು ಅನ್ಯಾಯ ಮಾಡೈತೆ ಹೇಳಿ? ಯಾಕೆ ಜೈನ ಧರ್ಮ ಮೇಲೆ ಮಾತಾಡ್ತಾ ಇದ್ದಿ? ನಿನಗೆ ಯಾರು ಅಧಿಕಾರ ಕೊಟ್ಟರು ಒಂದು ಧರ್ಮದ ಮೇಲೆ ಮಾತಾಡಕ? ಆ ಧರ್ಮದ ನೀತಿ ನಿಯಮ ನಿನಗೇನು ಗೊತ್ತಾ? ನಮ್ಮ ಜೈನ ಧರ್ಮದ ಸಂಖ್ಯೆ ನಲವತ್ತು ಕೋಟಿ. ಯಾವಾಗ? ಚಂದ್ರಗುಪ್ತ ಮೌರ್ಯ ಕಾಲದಾಗ ನಲವತ್ತು ಕೋಟಿ ಸಂಖ್ಯೆ ಕಡಿಮೆ ಆತ. ಯಾಕೆ ಅಂತಂದ್ರೆ ನಮ್ಮಲ್ಲಿರ್ತಕ್ಕಂಥ ವ್ರತ ನಿಯಮಗಳು ಎಲ್ಲ ಕಠಿಣ ಇದಾವೆ. ಅವು ಯಾವ ನೀಗಲ್ದಕ್ಕೆ ಕೆಲವೊಂದು ಜನ ಬೇರೆ ಸಮಾಜವನ್ನು, ಬೇರೆ ಧರ್ಮವನ್ನು ಸ್ವೀಕಾರ ಮಾಡ್ಯಾರ. ಹೀಗಾಗಿ ನಮ್ಮ ಸಂಖ್ಯೆ ಕಡಿಮೆ ಆಗಿದೆ.
ಜೈ ಜಿನೇಂದ್ರ, ಜೈ ಮಂಜುನಾಥ. ನಿಖರ ಮತ್ತು ನಿರ್ಭೀತ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನಿಮ್ಮ ಸೂಪರ್ ಕರ್ನಾಟಕ.